ಹನ್ನೆರಡು ಹದಿಮೂರು, ಹನ್ನೆರಡು ಹದಿಮೂರು,
ಹದಿನಾಲ್ಕು,
ಹದಿನಾಲ್ಕು, ಹದಿನಾಲ್ಕು, ಹದಿನೈದು, ಹದಿನಾರು,
ಹದಿನೇಳು.
ಆ ಹದಿನೇಳು, ಹದಿನೆಂಟು. ಸೇಮ್ ತಪ್ಪನ್ನ ಪುನರಾವರ್ತನೆ ಮಾಡಿ, ಅವರು ಮಾಡಿದ ತಪ್ಪನ್ನೇ ಪುನರಾವರ್ತನೆ ಮಾಡಿ. ಇದು ಲಾಜಿಕ್ ಏನು ಅಂತ ಇನ್ನೂ ಒಂದು ಅದನ್ನ ಹೇಳ್ತೇನೆ. ಈಗ ಇವ್ರೆಂತ ಮಾಡ್ರ, ಗೆಲ್ವನ್ ಹೋಯ್ಲಿ ಪಾಪ ಅಂತೇಳಿ ತಟ್ಟಿಯಲ್ಲಿಟ್ಟ ನಿಮ್ ಕೊಟ್ರು. ಈಗ ಗೆಲುವು ಯಾರ ಕೈಯಲ್ಲಿ ಇದ್ದಿದ್ದು ಆಕ್ಚುಲಿ?
ನಮ್ಮ ಹತ್ರನೇ ಇದ್ದು.
ನೀವೇ ಕೊಟ್ರಿ. ಅದಕ್ಕೆ ಸ್ವಲ್ಪ ಆಲೋಚನೆ ಮಾಡಿ ಅಂದ್ಮೇಲೂ ಮಾಡದಿದ್ರೆ ಮಕ್ಕಳೇ ಜೀವನದಲ್ಲಿ ಕಷ್ಟ ಆಗತ್ತೆ. ಕ್ಲೋಸ್ ಆಗೇ ಇರ್ಬೇಕು. ಇದನ್ನ ತೆಗೆದು ಈಸಿಯಲ್ಲಿ ತೆಗೋಕಿಲ್ಲ, ಅರ್ಥ ಆಯ್ತಾ? ಅಥವಾ ಕತ್ರಿ ಇತ್ತಂದೇಳಿ ಕಟ್ ಮಾಡಿ ಇದನ್ನ ತೆಗ್ಕೊಡೋಕಿಲ್ಲ, ಆಯ್ತಾ? ಮೊಳಿ ಶಕ್ತಿ ಇತ್ತಂದೇಳಿ ಮೊಳಿ ಕಿತ್ತ ತಗಣಿ ಅಂತೇಳಿ ಕೊಡೋಕಿಲ್ಲ. ಹಾಗೆಯೇ ಈ ಗೇಮ್ನ ಯಾರಿಗೆ ಗೊತ್ತಾ? ಯಾರಿಗೆ ಗೊತ್ತಾ? ನಿಂಗೆ ಗೊತ್ತಾ? ವೆರಿ ಗುಡ್, ಮಾಡ್ಬೋದು. ಇಲ್ಲಿ ಯಾರು ಬರ್ತೀರಿ ಈ ಟೀಮಿಂದ? ಯಾರಾದ್ರೂ ಒಬ್ರು ಬನ್ನಿ.
ರಾಹುಲ್.
ಈಗ ಒಬ್ರು ಫಸ್ಟ್ ಒಬ್ರು, ಆಮೇಲೆ ಗೊತ್ತಾಯ್ತು ಸಪೋರ್ಟ್ ಮಾಡಿ. ನಿಂಗೆ ಗೊತ್ತಾ? ಗೊತ್ತಾ? ನಿಂಗೆ ಗೊತ್ತಾ?
ಒಟ್ಟು ಹೋಗ್ಬೇಡಿ, ಆಕಾಶವಾಣಿ ಯಾವ್ದು ಮಾಡ್ತಾರೆ.
ಗೊತ್ತಿತ್ತು ಆಮೇಲೆ ಬರ್ಬೋದು. ಅಡ್ಡಿಲ್ಲ, ಆಯ್ತು ಆಯ್ತು, ಒಂದು ನಿಮಿಷ. ಓಕೆ ಓಕೆ, ನಿಮ್ಗೆ ಗೊತ್ತಿಲ್ಲ ಅಲ್ಲ, ಅಡ್ಡಿಲ್ಲ, ಟ್ರೈ ಮಾಡಿ. ಗೊತ್ತಿದ್ದವ್ರು ಆಮೇಲೆ ಬನ್ನಿ. ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡವರಿಗೆ ತೋರಿಸ್ಬೇಕಲ್ಲ ಹೆಂಗ್ ಟ್ರೈ ಮಾಡ್ತೀರಿ ಅಂತ. ಇದು ಸ್ವಲ್ಪ ಲಾಜಿಕಲ್ ಥಿಂಕಿಂಗ್ ಅಲ್ವಾ? ಅಂದ್ರೆ ಈ ಗೇಮಿಂದ ಏನ್ ಕಲಿತೀವಿ ಕೇಳಿದ್ರೆ, ಜೀವನದಲ್ಲಿ ಸಮಸ್ಯೆ ಬಂದಾಗ ನಾವೆನ್ಸಿರ್ತೀವಿ ಅದ್ರ ಪರಿಹಾರಕ್ಕೆ ಒಂದೇ ದಾರಿ ಅಂತ, ಒಂದೇ ವೇಯಲ್ಲಿ ಯೋಚನೆ ಮಾಡ್ತೀವಿ, ಪರಿಹಾರ ಸಿಕ್ಕದಿದ್ದಾಗ ಹತಾಶರಾಗ್ಬಿಡ್ತೀವಿ. ಆದ್ರೆ ಹಾಗಲ್ಲ, ಆದ್ರೆ ಹಾಗಲ್ಲ, ದಾರಿಯನ್ನ ಚೇಂಜ್ ಮಾಡಿದ್ರೆ ಖಂಡಿತ ಪರಿಹಾರ ಸಿಗತ್ತೆ ಅಂತ. ಅಂದ್ರೆ ನಮ್ಮ ಆಲೋಚನೆಯನ್ನ. ಇಪ್ಪತ್ತು ಪ್ಲಸ್ ಆರು ಇಪ್ಪತ್ತಾರು, ಇಪ್ಪತ್ತಾರು, ಆರು ಆರು ಹಾಕಿದ್ದಾರೆ. ಇಪ್ಪತ್ತಾರು ಆಗಿದೆ, ಆರು ಹಾಕಿದ್ದಾರೆ. ಹಾ ಹಾ ಇಪ್ಪತ್ತಾರು ಪ್ಲಸ್ ಐದು ಮೂವತ್ತೊಂದು.
ಇಪ್ಪತ್ತಾರು ಪ್ಲಸ್ ಐದು ಮೂವತ್ತೊಂದು.
ಐದು ಹಾಕಂಗಿಲ್ಲ ಈಗ.
ಮೂವತ್ತೊಂದು ಪ್ಲಸ್ ಆರು ಮೂವತ್ತೇಳು. ಹಾ, ಆರು ಆರನ್ನು ಕೊಡುವಂಗಿಲ್ಲ ಈಗ. ಈಗಲೂ ಸಿಕ್ಕವಿದ್ರಾ? ಮೂವತ್ತೇಳು ಪ್ಲಸ್ ಆರು ಅಂತ ಹೇಳಿದ್ರಲ್ವಾ? ಮೂವತ್ತೇಳು. ನೀವು ಆರು ಹಾಕಂಗಿಲ್ಲ ಈಗ, ಆರು ಹಾಕಂಗಿಲ್ಲ. ಹಾ, ಮೂವತ್ತೇಳು ಆಯ್ತು, ಮೂವತ್ತೇಳು ಆಯ್ತು. ಈಗ ಚೂರು ಜಾಗ್ರತೆ ಮಾಡಿ ಹೇಳ್ಬೇಕು. ಮೂವತ್ತೇಳು. ಎಸ್ ಎಸ್, ಕರೆಕ್ಟಾಗಿ ಆಲೋಚನೆ ಮಾಡ್ತಾ ಇದ್ದಾನೆ. ಹಾ, ಈಗ ಸ್ವಲ್ಪ ಅಲರ್ಟ್ ಆಗ್ತಾ ಇದ್ದಾರೆ. ಅಂದ್ರೆ ನಿಮ್ಗೆ ಆಡುವಾಗ ಈಸಿ ಅನ್ಸ್ಬಿಡುತ್ತೆ, ಈಗ ಏನಿದು ಒಂದರಿಂದ ಐವತ್ತರವರೆಗೆ ಯಾರು ಆಡ್ಲಕ್ಕೆ, ಇನ್ನು ಎಂತ ಆಟ ಆಡಿಸ್ತಾರೆ ಇವ್ರಂತ. ಬಟ್ ಆ ಗೆಲುವು ಅಂತೇಳಿ ಬಂದಾಗ ಥಿಂಕ್ ಮಾಡ್ತಾರೆ. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ದೊಡ್ಡ ಇದ ಒಂದು ಆಟವಾ ಅಂತ. ಈಗ ನೋಡಿ ಎಷ್ಟು ಡಿಸ್ಕಷನ್ ಡೀಪ್ ಆಗಿ.
ಹೇಳಿ ಮಕ್ಕಳೇ, ಮೂವತ್ತೇಳು.
ಮೂವತ್ತೇಳು ಪ್ಲಸ್ ಎರಡು ಮೂವತ್ತೊಂಬತ್ತು. ಈಗ ನೀವು ಆಲೋಚನೆ ಮಾಡಿ ಅವ್ರಿಗೆ ನಂಬರ್ ಕೊಡ್ಬೇಕು. ಮೂವತ್ತೇಳು ಪ್ಲಸ್ ಎರಡು ಮೂವತ್ತೊಂಬತ್ತು. ಈಗ ಸೋಲು ಗೆಲುವು ನಿಮ್ ಕೈಯಲ್ಲೇ ಇದೆ. ಆ ಮೂವತ್ತೊಂಬತ್ತು ಪ್ಲಸ್ ನಾಲ್ಕು ನಲ್ವತ್ಮೂರು. ಮೂವತ್ತೊಂಬತ್ತು ಪ್ಲಸ್ ನಾಲ್ಕು ನಲ್ವತ್ಮೂರು. ಈಗ ನಾಲ್ಕು ಹಾಕಂಗಿಲ್ಲ ಆಮೇಲೆ. ಹಾ, ಹೋಯ್ತಾ? ಹೌದೌದೌದು. ಯಾಕೆ? ಹಾ ಹಾ.